ಐದನೇದು, ಸಾಕ್ಷ್ಯಾಧಾರಗಳ ಕೊರತೆ ಎಂದು ಕಂಡು ಬಂದಿದ್ದು, ಈ ವರದಿಯನ್ನು ವಿರೋಧಿಸುವುದಿದ್ದರೆ ತಾವು ಈ ನೋಟಿಸ್ ತಲುಪಿದ ಒಂದು ವಾರದೊಳಗಾಗಿ ಮೇಲೆ ನಮೂದಿಸಿದ ಮ್ಯಾಜಿಸ್ಟ್ರೇಟ್ ಎದುರು ಈ ಬಗ್ಗೆ ವಿಧಿ ವಿರೋಧಿಸಬಹುದಾಗಿದೆ ಅಂತ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ನಾವು ಡೇ ಒನ್ನಿಂದ ಬಿ ಜೆ ಪಿಯವರು ಮತ್ತು ಜೆ ಡಿ ಎಸ್ನವರ ಷಡ್ಯಂತ್ರ ಮಾನ್ಯ ಮುಖ್ಯಮಂತ್ರಿಗಳ ವಿರುದ್ಧ, ಸಿದ್ದರಾಮಯ್ಯನವರ ವಿರುದ್ಧ ಕಳೆದ ಐದು ವರ್ಷದಲ್ಲಿ ಏನೆಲ್ಲ ಅವರು ಒಳ್ಳೆ ಕೆಲಸಗಳನ್ನು ಮಾಡಿದ್ರು ಅದನ್ನು ಸಹಿಸ್ಕೊಳ್ಳೋಕ್ಕಾಗ್ದೇನೆ ಈಗ ಕಳೆದ ಒಂದು ಮುಕ್ಕಾಲು ವರ್ಷದಿಂದ ನಿರಂತರವಾಗಿ ಒಳ್ಳೊಳ್ಳೆ ಕೆಲಸಗಳನ್ನು, ಒಳ್ಳೆ ಕಾರ್ಯಕ್ರಮಗಳನ್ನು ಜನರಿಗೆ ಕೊಡುವಂಥದ್ದನ್ನ ಸಹಿಸ್ಕೊಳ್ಳೋಕ್ಕಾಗ್ದೇನೆ ಬಿ ಜೆ ಪಿಯವರು ಮತ್ತು ಜೆ ಡಿ ಎಸ್ನವರು ಒಬ್ಬ ಆರ್ ಟಿ ಐ ಕಾರ್ಯಕರ್ತ ಅಂತ ಸೈಡ್ ಆಕ್ಟರ್ನ ಸೃಷ್ಟಿ ಮಾಡಿ ಅವನ ಮೂಲಕ ತೇಜೋವಧೆ ಮಾಡಿ ಅವರ ಹೆಸರಿಗೆ ಮಸರಿ ಬಳಿಬೇಕು ಅನ್ನುವಂಥದ್ದು ಏಕೈಕ ಹುನ್ನಾರದಿಂದ ನಿರಂತರವಾಗಿ ಕಳೆದ ಐದಾರು ತಿಂಗಳಿಂದ ಅವರ ಹೆಸರನ್ನು ಕೆಡಿಸುವಂಥದ್ದಕ್ಕೆ ಪ್ರಯತ್ನ ನಡೆದ್ರೂ ಕೂಡ ನಮಗೆ ಕೋರ್ಟ್ ಮೇಲೆ ನಂಬಿಕೆ ಇತ್ತು, ವ್ಯವಸ್ಥೆ ಮೇಲೆ ನಂಬಿಕೆ ಇತ್ತು, ನಮಗೆ ನೂರಕ್ಕೂ ನೂರಷ್ಟು ಸತ್ಯ ಸಿಗುತ್ತೆ ಎನ್ನುವಂಥ ಕಾನ್ಫಿಡೆನ್ಸ್ ಇತ್ತು. ಇವತ್ತು ನಮಗೆ ಸತ್ಯಕ್ಕೆ ಜಯವಾಗಿದೆ. ಈಗ ಮೊದಲನೇ ವರದಿ ಪ್ರಕಾರ ಮೊದಲನೇ ವರದಿ ಪ್ರಕಾರ ಇದು ನಿಮ್ಮದು ಸಿವಿಲ್ ಕೇಸಿಗೆ ಸಂಬಂಧಪಟ್ಟಿರುವಂಥದ್ದು, ಯಾವ ಸಾಕ್ಷ್ಯಗಳಿಲ್ಲ ಅಂತ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ನಾನು ಒಂದು ಉಲ್ಲೇಖ ಮಾಡ್ತೀನಿ, ಮಾನ್ಯ ಸ್ನೇಹಮಯಿ ಕೃಷ್ಣರವರು ಪಾಪ ಇವತ್ತು ಮೀಡಿಯಾದಲ್ಲಿ ರಿಯಾಕ್ಟ್ ಮಾಡಿರುವಂಥದ್ದು ನಾನು ಕಂಡೆ. ಎಲ್ಲ ಸಾಕ್ಷ್ಯಾಧಾರಗಳು, ಎಲ್ಲ ಡಾಕ್ಯುಮೆಂಟ್ಸ್ನ ನಾನು ಕೊಟ್ಟರೂ ಕೂಡ ಲೋಕಾಯುಕ್ತ ಎಸ್ ಪಿ ವಿರುದ್ಧ ಭಾಳ ಒಂದು ಕೆಟ್ಟದಾಗಿ ಪರಿಣಾಮ ಬೀರುವಂಥದ್ದು, ಭಾಳ ಕೇವಲವಾಗಿ I P S ಅಧಿಕಾರಿ ಬಗ್ಗೆ ಮಾತಾಡಿರುವಂಥದ್ದು ನಾನು ಅದನ್ನು ಅಬ್ಜೆಕ್ಟ್ ಮಾಡ್ತೀನಿ. ಪೊಲೀಸ್ನವರು, ಲೋಕಾಯುಕ್ತರು ಒಂದು ಪೊಲೀಸ್ ಕಂಪ್ಲೇಂಟ್ ಮಾಡಬೇಕು ಅವನ ವಿರುದ್ಧ ಅನ್ನುವಂಥದ್ದು ಕೋ ಕೇಳ್ಕೊಳ್ಳುವಂಥ ಕೆಲಸವನ್ನು ಮಾಡ್ತೀನಿ. ಇದರಲ್ಲಿ ನೋಡಿ, ಇವ್ರು ಕೊಟ್ಟಿರುವಂಥ ದಾಖಲೆಗಳು ಹೆಂಗಿದಾವೆ ಅನ್ನುವಂಥದ್ದು ಒಂದೇ ಒಂದು ಚಿಕ್ಕ ಉದಾಹರಣೆ ಹೇಳ್ತೀನಿ ನಾನು. ಸಹಿ ಸಹಿ ಸರಿ ಇಲ್ವಂತೆ. ಅದಕ್ಕೆ ಅವ್ರು ಹೇಳ್ತಾರೆ, ನನ್ನ ಬಳಿ ಇರುವ ದಾಖಲೆಯಲ್ಲಿ ಇರುವ ಸಹಿಗೂ ಪಕ್ಕದಲ್ಲಿರುವ ಎಕ್ಸ್ ಗುರುತಿಗೂ ಅಂತರ ಕಡಿಮೆ ಇರುವುದು ಕಂಡು ಬಂದಿದೆ. ಆಮೇಲೆ ಅದರಲ್ಲಿ ಥ ಅನ್ನೋದು ಬೇರೆ ಥರ ಇದೆ, ಇಲ್ಲಿ ಥ ಅನ್ನೋದು ಬೇರೆ ಥರ ಇದೆ, ಪಿ ಅನ್ನೋದು ಅಲ್ಲಿ ಬೇರೆ ಇದೆ, ಇದು ಇದ್ಯಾವುದೋ ಒಂದು ಅರ್ಜಿನಲ್ಲಿ ಇನ್ನೊಂದು ಪಿ ಥರ ಇದೆ, ಫ ಅನ್ನೋದು ಇನ್ನೊಂದು ಥರ ಇದೆ, ರಾ ಅನ್ನೋದು ಇನ್ನೊಂದು ಥರ ಇದೆ, ಆರ್ ಅನ್ನೋದು ಬೇರೆ ಥರ ಇದೆ. ಅಂದರೆ ಸಿಗ್ನೇಚರ್ ಮಾಡಿರುವಂಥದ್ದನ್ನ ಇವ ನೋಡಿ ಈ ಥರ ಉಲ್ಲೇಖ ಮಾಡಿ ಲೋಕಾಯುಕ್ತಕ್ಕೆ ದಾಖಲೆಗಳಿಲ್ದೇನೆ ಸುಳ್ಳು ಅರ್ಜಿಗಳನ್ನು ಕೊಡುವಂಥದ್ದು, ಒಳ್ಳೆ ಚೈಲ್ಡಿಶ್ ಆಗಿ ದೂರನ್ನು ಕೊಡುವಂಥದ್ದು ನಾವು ಕಂಡಿದ್ದೀವಿ. ಸಿಗ್ನೇಚರ್ ಸರಿ ಇಲ್ಲ, ಸಿಗ್ನೇಚರ್ ಒಂದು ಆಳೆಗೂ ಇನ್ನೊಂದು ಆಳೆಗೂ ವ್ಯತ್ಯಾಸ ಇದೆ, ಅಂತರ ಇದೆ, ಇನ್ನೊಂದಿದೆ, ಮತ್ತೊಂದಿದೆ, ಅಕ್ಷರ ನಾಲ್ಕವೇ ಇಲ್ಲಿ ನಾಲ್ಕೂವರೆ ಇದೆ, ಇಲ್ಲಿ ಮೂರು ಮುಕ್ಕಾಲಿದೆ ಅಂತ ಹೇಳುವಂಥದ್ದನ್ನೆಲ್ಲ ತನಿಖೆ ಸಂಸ್ಥೆಗಳು ಪರಿಗಣಿಸಿ ಅದರ ಆಧಾರದ ಮೇಲೆ ತನಿಖೆ ಮಾಡುವಂಥದ್ದಕ್ಕೆ ವ್ಯವಸ್ಥೆ ಇದೆಯಾ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.